ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಸೊ ನೋಡ್ರಿ, ಇವತ್ತೊಂದು Vlog ಮಾಡ್ಬೇಕಂತ ಅನ್ಕೊಂಡೀನಿ. ಆ Vlog ಯಾವ್ದಪ್ಪ ಅಂತಂದ್ರೆ, ಇವತ್ತೊಂದು ಸ್ವಲ್ಪ ಡಿಫ್ರೆಂಟ್ ನಂದು ಗಾಡಿದ ಬಗ್ಗೆ ಮಾಡ್ಬೇಕಂತ ಅನ್ಕೊಂಡೀನಿ. ಸೊ ಒಂದೇ ಸಲ ಮಾಡ್ಬೇಕಂತ ಅನ್ಕೊಂಡೆ, ಆಗಲಿಲ್ಲ. ಏನಪ್ಪ Vlog ಅಂತಂದ್ರೆ, ಸೊ ಇವತ್ತು ನನ್ನ ಗಾಡಿ ಆಯಿಲ್ ಚೇಂಜ್ ಮಾಡ್ಸ್ಕೊಂಬರಕ್ಕೆ ಹೊಸಪೇಟೆಗೆ ಹೊಂಟೀನಿ. ಸೊ Hosapete ಒಳಗೆ ನಿಮ್ಗೆ ಶೋರೂಮ್ ಎಲ್ಲಿ ಬರುತ್ತೆ ಏನೆಲ್ಲ ತೋರಿಸ್ತೀನಿ. ಸೊ ಇಲ್ಕಲ್ಲಿದ್ದ ಹೊಸಪೇಟೆಗೆ ಹೋಗ್ಬೇಕಪ್ಪ ಅಂತಂದ್ರೆ ಸುಮಾರು ಒಂದು 100 ಕಿಲೋಮೀಟ್ರ್ ಆಗತ್ತೆ. ಸೊ 100 ಕಿಲೋಮೀಟ್ರ್ ನನ್ನ ಗಾಡಿ ಓಡ್ಬೇಕಂದ್ರೆ ಮಿನಿಮಮ್ 1000 ರೂಪಾಯಿ ಡೀಸೆಲ್ ಬೇಕು. ಹಾಂ, 1000 ರೂಪಾಯಿ ಡೀಸೆಲ್ ಬೇಕಪ್ಪ ಅಂತ ಖಾಲಿ ಕೈಲಿ ಅಂಕ್ರು ಹೋಗೋಕ್ಕಾಗಂಗಿಲ್ಲ. ಸೊ ಅದಕ್ಕೋಸ್ಕರ ಒಂದು ಬಾಡಿಗೆನೂ ಸಿಕ್ಕೈತೆ ಅದ ಟೈಮಿಗೆ. ಎಲ್ಲಿಗೆ ಸಿಕ್ಕೈತಪ್ಪ ಅಂತಂದ್ರೆ ಕೊಪ್ಪಳಕ್ಕೆ ಸಿಕ್ಕೈತಿ. ಸೊ ಆ ಕೊಪ್ಪಳಲಿದ್ದ ನಾನು ಈಗ ಮೊದ್ಲು ಈಗ ಮಾಲ್ ಹಾಕ್ಕೊಂಡು ನಾನು ಈಗ ತೋರಿಸ್ತೀನಿ, ಹಿಂದೆ ಗಾಡಿ ಒಳಗೆ ಕಾಣ್ತಿರ್ಬೋದು. ಸೊ ನೋಡ್ರಿ, ಅವ್ರು ನಾಳೆಗೆ ಅಪಾಯಿಂಟ್ಮೆಂಟ್ ಕೊಟ್ರ. ಸೊ ನನಗೆ ಬೇಕಾಗಿದ್ದು ಇವತ್ತು, ಯಾಕಪ್ಪ ಅಂದ್ರೆ ಇವತ್ತು ಬಾಡಿಗೆ ಬಂದೈತೆ ನಂದು. ಸೊ ಅದ ಬಾಡಿಗೆ ಒಳಗೆ ನಂದು ಆಯಿಲ್ ಚೇಂಜ್ ಮುಗಿದು ಬಿಡುತ್ತಂತ ನಾನು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ ಹೇಳಿದೆ ಅವರಿಗೆ, ನೋಡ್ರಿ ಮತ್ತೆ ನಮ್ಮ ಕೈಲಿ ಹೊಳ್ಳಿ ಬರೋಕೆ ಆಗಂಗಿಲ್ಲ, 100 ಕಿಲೋಮೀಟ್ರ್ ಗಟ್ಟಲೆ ನಾವು ಹೊಳ್ಳಿ ಬರೋಕೆ ಆಗಂಗಿಲ್ಲ. ಸೊ ಇವಾಗ ಬಂದೀನಿ, ಇಲ್ಲೇ ಕೊಪ್ಪಳ ನಿಯರೆಸ್ಟ್ ಇದೀನಿ, ಏನಾರ ಮಾಡಿ ಕೊಟ್ಬಿಡ್ರಿ ನನಗೆ, ಒಟ್ಟು ಇವತ್ತು ಮಾಡಿಕೊಡ್ರಿ ಅಂತ ಹೇಳಿದೆ. ಸೊ ಅವರು ನನ್ನ ಮಾತಿಗೆ ಬೆಲೆ ಕೊಟ್ಟ ಒಟ್ಟು ಇವತ್ತು ಮಧ್ಯಾಹ್ನ 3 ಗಂಟೆ ಒಳಗೆ ಬರ್ರಿ, ಸೊ ನಾವು ನಿಮ್ಗೆ ಮಾಡಿಸ್ಕೊಡ್ತೀವಂತ ಶೋರೂಮ್ದವರು ನಮ್ಗೆ ಹೇಳ್ಯಾರ. ಸೊ ನೋಡ್ಬೇಕು, ಇನ್ನೂ 3 ಗಂಟೆ ಒಳಗೆ ಹೋಗೋದು ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಸೊ 3 ಗಂಟೆ ಒಳಗಂಕರು ಹೋಗಕ್ಕೆ ಟ್ರೈ ಮಾಡ್ತೀನಿ. ಸೊ 3 ಗಂಟೆ ಒಳಗೆ ಹೋದ್ನಪ್ಪ ಅಂತಂದ್ರೆ ಅವರು ಮಾಡ್ತಾರಂತ ಹೇಳ್ಯಾರ. ಸೊ ಅಲ್ಲಿಗೆ ಹೋಗಿ ಆಯಿಲ್ ಚೇಂಜ್ ಹೆಂಗೆ ಮಾಡ್ತಾರ ಏನು, ಇನ್ನೊಂದು ಅಲ್ಲಿ ಹೇಳ್ಬೇಕು ನಿಮ್ಗೆ, ವಾಟರ್ ವಾಶ್ ಸ್ವಲ್ಪ ಪ್ರಾಬ್ಲಮ್ ಏನೋ ಐತಂತ. ಸೊ ಅದನ್ನು ಈಗ ಹೇಳ್ಯಾರ ನಮ್ಗೆ. ಸೊ ಅದಕ್ಕೂ ನಾವು ಓಕೆ ಅಂತ ಹೇಳಿ ಕೇಸಿ ಇಲ್ಲಿದ್ದ ಹೋಗಕ್ಕೆ ಕುಂತೀನಿ. ಸೊ ಇವಾಗ ನಾವು ಡೈರೆಕ್ಟ್ ಸೀದಾ ಕೊಪ್ಪಳಕ್ಕೆ ಹೋಗುಣ್ರಿ. ಕೊಪ್ಪಳಕ್ಕೆ ಹೋಗಿ ಕೇಸಿ ಇವೆಲ್ಲ ಮಾಲ್ ಹಿಂದೆ ಕಾಣ್ತಿರ್ತಾವಲ್ಲ, ಅವೆಲ್ಲ ಮಾಲ್ ತೋರಿಸ್ತೀನಿ ನಿಮ್ಗೆ. ಸೊ ನೋಡ್ರಿ, ಈಗ ನಾವು ಇಲ್ಲಿ ವೇ ಬ್ರಿಡ್ಜ್ ಸಮೀಪ ಬಂದೀವಿ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಕಾಣ್ಬೋದು ನಿಮಗಿದೆ ಈಗ ಶ್ರೀ ಸಾಯಿರಾಮ್ ವೇ ಬ್ರಿಡ್ಜ್ ಅಂತಂದ. ಸೊ ಇದು ಕೊಪ್ಪಳದಾಗ ಈ ಸರ್ಕಲ್ ಇಲ್ಲೇ ಐತೆ, ಸರ್ಕಲ್ ಮಗ್ಲ ಬರ್ತೈತಿ ಇದು. ಸೊ ನೋಡ್ರಿ, ಅವ್ರು ಏನೋ ತೂಕ ಮಾಡಿಸ್ತಾರಂತ, ನಮ್ಮ ಮಾಲ ಏನದಪ್ಪ ಅಂತಂದು ಇಲ್ಲೇ ತೋರಿಸ್ಬಿಡ್ತೀನಿ ನಿಮ್ಗೆ. ಸೊ ಅಲ್ಲಿ ನಿಮ್ಗೆ ತೋರಿಸುವಂಥ ಅವಕಾಶ ಸಿಗುತ್ತೆ ಬಿಡುತ್ತೆ ಗೊತ್ತಿಲ್ಲ. ಸೊ ನಾನು ನಿಮ್ಗೆ ಇಲ್ಲಿ ತೋರಿಸ್ಬಿಡ್ತೀನಿ ಬರ್ರಿ. ನೋಡ್ರಿ, ಈಗ ಇದಿಷ್ಟು ನಾ ತಂದಿದ್ದು ಮಾಲ್ ಇದೆ. ಸೊ ಈ ಮಾಲ್ ಏನೈತಿ ಇಲ್ಲಿ ಕೊಪ್ಪಳಗೆ ಇಳ್ಸಕ್ಕೆ ಬಂದೀನಿ ನಾನು. ಸೊ ಇದು ಇಳಿಸಿ ಈ ಕಡೆಯಿಂದ ಈ ಕಡೆ ನಾನು ಸೀದಾ ಮತ್ತೆ ಒಳ್ಳೆ ಹೊಸಪೇಟೆಗೆ ಹೋಗ್ಬೇಕು. ಸೊ ಇಲ್ಲೇ ಟೈಮ್ ನಿಮಗೆ ಹೇಳ್ಬೇಕಪ್ಪ ಅಂತಂದ್ರೆ ಇಲ್ಲೇ 3 ಗಂಟೆ ಆಗ್ಬಿಟ್ಟೈತಿ. ಅವರು 3 ಗಂಟೆ ಕೇಳ್ಯಾರ, ಪಟಕನ ಇದು ಇಳಿಸ್ಕೇಸಿ ಹೋಗ್ಬೇಕು. ಸೊ ನಿಮ್ಗೆ ಇದೆಲ್ಲ ಮಾಲ ಅವರೇ ಇಳಿಸ್ಕೋತಾರ, ನಿಮ್ಗೆ ಮತ್ತೆ ತೋರಿಸ್ತೀನಿ ತಡ್ರಿ. ಸೊ ನೋಡ್ರಿ, ಫೈನಲ್ ಆಗಿ ನಾವು ಕೊಪ್ಪಳ ಬಸ್ ಸ್ಟ್ಯಾಂಡಿಗೆ ಬಂದ ಬಿಟ್ಟಿವಿ. ಸೊ ಇದು ಕೊಪ್ಪಳ ಬಸ್ ಸ್ಟ್ಯಾಂಡ. ಸೊ ಆಗ ನೋಡ್ರಿ, ನಾವೀಗ ಇಲ್ಲೇ ಇಳಿಸೋದೈತಿ, ಎಲ್ಲ ನೋಡ್ಬೋದು ನೀವು ಕೊಪ್ಪಳದಾಗ. ಸೊ ಇದು ಕೊಪ್ಪಳದಾಗ ಇಳಿಸ್ಕೇಸಿ ನಾವು ಮತ್ತೆ ಇಲ್ಲಿದ್ದ ಸೀದಾ ಹೋಗೋಣ. ನಿಮಗೆ ಇಳಿಸಿಂದ ತೋರಿಸ್ತೀನಿ ತೋರಿ, ಇಳಿಸೋತ್ನ ತೋರಿಸ್ತೀನಿ ನಿಮಗೆ.
ಸೊ ನೋಡ್ರಿ, ಫೈನಲ್ ಆಗಿ ನಾವು ಇವಾಗ ಎಲ್ಲಿ ಹೊಂಟಿವಪ್ಪ ಅಂತಂದ್ರೆ ಹೊಸಪೇಟೆಗೆ ಹೊಂಟ್ ಬಿಟ್ಟಿವಿ. ಈಗ ಎಲ್ಲ ಈಗ ಮಾಲಿಗೆಲ್ಲಿ ಇಳಿಸಿವಿ, ಎಲ್ಲ ಗಾಡಿ ಸಮೇತ ಖಾಲಿ ಆಗೈತಿ, ಎಲ್ಲ ಖಾಲಿ ಆಗೈತಿ. ಸೊ ನಾವೀಗ ಫೈನಲಿ ಅವ್ರಿಗೆ ಕಾಲನ್ನು ಮಾಡಿದ್ದೆ, ಬರ್ರಿ ಪಟಕನ ಅಂತ ಹೇಳ್ಯಾರ. ಸೊ ನಾ 3 ಗಂಟೆಗಂತ ಹೇಳಿದ್ದೆ, ಈಗ ಆಲ್ರೆಡಿ 4 ಗಂಟೆ ಆಗ್ಬಿಟ್ಟೈತಿ. ಸೊ ಇವಾಗ ಹೋಗಿ ಕೇಸಿ ಅಲ್ಲಿ ತೋರಿಸ್ತೀನಿ ಬರ್ರಿ ನಿಮ್ಗೆ, ಹೆಂಗೆ ಹೆಂಗೆ ಆಯ್ತು ಏನು ಮಾಡಿದ್ರೆ ಎಲ್ಲ ತೋರಿಸ್ತೀನಿ ನಿಮ್ಗೆ. ಮತ್ತು ಅದಕ್ಕೆ ಎಷ್ಟು ಖರ್ಚಾಗತ್ತ ಅನ್ನೋದು ತೋರಿಸ್ತೀನಿ ನಿಮ್ಗೆ, ಅದನ್ನು ನೋಡ್ರಿ.
ಬಂದ ಈಗ ಶೋರೂಮ್ ಮುಂದೆ ಮುಟ್ಟೇನಿ. ಹ್ಞೂ ಅಣ್ಣ.
ಇದು ಅಪಾಯಿಂಟ್ಮೆಂಟ್ ತಗೊಂಡ್ರಿ.
ಸೊ ನೋಡ್ರಿ, ಫೈನಲ್ ಆಗಿ ನಮ್ಮ ಗಾಡಿದೆಲ್ಲ ಚೆಕಪ್ ಮಾಡಕ್ಕೆ ಕುಂತಾರ. ಸೊ ಇದ್ರೊಳಗೆ ಬಿಲ್ ಬರೀತಾರ, ಇದ್ರೊಳಗೆ ಬರ್ದಿದ್ದನ್ನು ಸೀದಾ ಒಳಗೆ ಒಯ್ದೆ ಏನಾಗೈತೆ ಏನಿಲ್ಲ ಅನ್ನೋದೆಲ್ಲ ರಿಪೇರಿ ಮಾಡ್ತಾರೆ ನೋಡ್ರಿ ಇಲ್ಲಿ.
ಸೊ ನೋಡ್ರಿ, ಫೈನಲ್ ಆಗಿ ಎಂಟ್ರಿ ಮಾಡೀವಿ, ಎಲ್ಲ ಎಂಟ್ರಿ ಆಗೈತಿ ಈಗ. ಸೊ ಇನ್ನು ಮುಂದೆ ನೋಡ್ಕೊಂಡು ಹೊಡಿ ಅಂತ ಹೇಳ್ಯಾರ ಗಾಡಿ, ನಮ್ಗೆ ಗೊತ್ತಿದ್ರು ಹೊಡ್ಯೋದು. ಸೊ ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತಂದ್ರೆ ವಾಟರ್ ವಾಶ್ ಒಂದು ಆಗಲ್ಲ ಅಂತ ಹೇಳ್ಯಾರ. ಸೊ ನೋಡ್ರಿ, ವೆಹಿಕಲ್ ಎಷ್ಟು ನಿಂತಾವೆ. ಸೊ ಇಷ್ಟು ಹಾಕೊಂಡು ಎಲ್ಲ ವೆಹಿಕಲ್ ಬರೀ ವಾಟರ್ ವಾಶಿಗೆ ನಿಂತಾವೆ. ವಾಟರ್ ವಾಶ್ ನೀವು ನೋಡ್ಬೋದು, ಅಲ್ಲಿ ಮಾಡಂತಾರೆ ಒಳಗೆ. ಸೊ ಅದು ಒಬ್ರಿಗೆ ಒಂದೇ ಐತಿ ವಾಟರ್ ವಾಶ್ ಮಾಡೋದು. ಸೊ ಅದ್ರ ಸಲುವಾಗಿ ವಾಟರ್ ವಾಶ್ ಆಗಲ್ಲ ಅಂತ ಬಿಲ್ಕುಲ್ ಹೇಳತ್ತಾರ.
ಸೊ ಇವಾಗ ನೋಡ್ರಿ, ನಮ್ಮ ಗಾಡಿನ ಒಳಗೆ ತೊಗೊಂಬಂದು ಟೋಲ್ ಮಾಡಿ ಮ್ಯಾಗ ಎತ್ತಕತ್ ಬಿಟ್ರ. ಸೊ ಗಾಡಿ ಮ್ಯಾಗ ಎತ್ತಿ ಇದನ್ನೆಲ್ಲ ನಟ್ಟು ಬೋಲ್ಟು ಗಿಲ್ಟು ಎಲ್ಲ ಕರೆಕ್ಟ್ ಅದಾವ ಇಲ್ಲ ಎಲ್ಲ ಚೆಕ್ ಮಾಡ್ತಾರ. ಸೊ ಇದೊಂದು ಮ್ಯಾಗ ಎತ್ತ ಸಿಸ್ಟಮ್ ಚಲೋ ಐತಿ ಇಲ್ಲಿ. ಆಲ್ಮೋಸ್ಟ್ ಎಲ್ಲ ಶೋರೂಮ್ ಕಡೆನೂ ಇರ್ತಾವೆ. ಸೊ ಇಲ್ಲೊಂದು ಸ್ವಲ್ಪ ಚಲೋ ಮಾಡ್ಯಾರ. ಸೊ ಅದಾದ್ಮ್ಯಾಗ ನಮ್ಮ ಗಾಡಿಗೆ ಈಗ 2 ಬಕೆಟ್ ಡೆಫೈಲ್ ಹಾಕಕತ್ ಬಿಟ್ಟಿವಿ. ಯಾಕಪ್ಪ ಅಂತಂದ್ರೆ ನಮ್ಮ ಗಾಡಿ ಟ್ಯಾಂಕ್ ಇರೋದು 30 ಲೀಟ್ರದ. ಸೊ ಆ 30 ಲೀಟ್ರ್ ಟ್ಯಾಂಕ್ ಇರೋ ಕಾರಣದಿಂದ 2 ಬಕೆಟ್ ಅಂದ್ರೆ 10-10 ಲೀಟ್ರ್ 2 ಬಕೆಟ್ ನಾವು ಡೀಸೆಲ್ ಅಂತ ನೋಡ್ರಿ, ಏನರಪ್ಪ ಇದು ಡೆಫೈಲ್ ಹಾಕಕತ್ ಬಿಟ್ಟಿವಿ. ಡೆಫೈಲ್ ನಮ್ಮ ಹುಲಿ ಹಾಕೈತಿ. ಎರಡನೇ ಬಕೆಟನ್ನು ಖಾಲಿ ಮಾಡಿದ. ಮೋಸ್ಟ್ ಖಾಲಿ ಮಾಡಿದ್ಮ್ಯಾಗ ಎಲ್ಲ ನಮ್ಮ ಗಾಡಿ ಚೊಕ್ ರೆಡಿ ಆತು. ಸೊ ಚೊಕ್ ರೆಡಿ ಆದ್ಮ್ಯಾಗ ಇವಾಗ ನಾ ಎಲ್ಲಿ ಹೊಂಟೀನಪ್ಪ ಅಂತಂದ್ರೆ ಕೆಳಗೆ ಬಿಲ್ ಮಾಡ್ಸಕ್ಕೆ ಹೊಂಟೀನಿ. ಸೊ ಮ್ಯಾನೇಜರಿಗೆ ಹೋಗಿ ಭೇಟಿ ಆದೆ, ಎಲ್ಲ ಕರೆಕ್ಟ್ ಮಾಡ್ಯಾರಿಲ್ರಿ ಅಂತಂದು ಕೇಳಿದ್ರೆ, ಸೊ ನಾವು ಕರೆಕ್ಟ್ ಮಾಡೀವಿ ಅಂತಂದು ಹೇಳಿದ್ರೆ. ಸೊ ಆಮೇಲೆ ಎಲ್ಲ ಫೈನಲ್ ಆಗಿ ಈಗ ನಾವು ಬಿಲ್ ಕಟ್ಟುವಂಥ ಸಂದರ್ಭ. ಇವಾಗ ಎಲ್ಲಿ ಎಷ್ಟು ಬಿಲ್ ಬಂದೈತಪ್ಪ ಅಂದ್ರೆ 890 ರೂಪಾಯಿ 80 ರೂಪಾಯಿ ಸಮಥಿಂಗ್ ಬಂದೈತಿ. ಸೊ ಆ ಬಿಲ್ ಕಟ್ಟಿ ನಾವು ಹೊರಗೆ ಬಂದೀವಿ ನೋಡ್ರಿ ಈಗ.
ಸೊ ನೋಡ್ರಿ, 40 ನಿಮಿಷ ಒಳಗೆ ನಂದು ಪೂರಾ ಇದನ್ನ ಮುಗಿಸ್ಯಾರ. ಏನಪ್ಪ ಅಂತಂದ್ರೆ ನನ್ನ ಸರ್ವೀಸ ಮುಗಿಸಿದ್ರ. ಬೇಕಾದ್ರೆ ನಿಮಗೆ ಟೈಮಿಂಗ್ ತೋರಿಸಂದ್ರೆ ಟೈಮಿಂಗ್ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಎಷ್ಟಾಗೈತಿ, ಇಲ್ಲಿ 5:33 ಆಗೈತಿ. ಇಲ್ಲಿ ಕಾರ್ ಒಳಗೆ ಎಂಟ್ರಿ ಆಗಿತ್ತು ನೋಡ್ರಿ ನನ್ನ 4:50. ಸೊ 43 ನಿಮಿಷದಾಗ ಬೆಸ್ಟ್ ಸರ್ವಿಸ್ ಕೊಟ್ಟಾರ, ಚಲೋ ಐತಿ. ಮತ್ತು ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತಂದ್ರೆ ನಮಗೆ ರೆಸ್ಪಾನ್ಸ್ ಚಲೋ ಮಾಡ್ತಾರೆ. ಅದ್ರ ಸಂಬಂಧ ನಾವು ಇಲ್ಲಿಗೆ ಹೊಸಪೇಟೆಗೆ ಬರೋದು. ಸೊ ನಿಮಗೂ ಯಾವ್ದಾರ ವೆಹಿಕಲ್ ಇತ್ತಪ್ಪ ಅಂತಂದ್ರೆ ಅದಕ್ಕೆ ಇಲ್ಲಿಗೆ ಬರ್ರಿ. ಇನ್ನೊಂದು ನಿಮ್ಗೆ ಎಲ್ಲ ಇಲ್ಲಿ ಬೆಸ್ಟ್ ಸರ್ವಿಸ್ ಕೊಡ್ತಾರೆ. ಸೊ ಎಷ್ಟಾಗುತ್ತೋ ಅಷ್ಟು ಜಲ್ದಿ ನಿಮಗೆ ಹೊರಗೆ ಕಳ್ಸಕ್ಕೆ ನೋಡ್ತಾರೆ, ಅಂದ್ರೆ ಜಲ್ದಿ ನಿಮಗೆ ಸರ್ವಿಸ್ ಮುಗಿಸ್ತಾರೆ ಅವ್ರದ್ದು. ಸೊ ಎಲ್ಲಿ ಬರ್ತಪ್ಪ ಅಂತಂದ್ರೆ ಇದು ಬಳ್ಳಾರಿ ರೋಡ. ಸೊ ನೋಡ್ರಿ, ಬಳ್ಳಾರಿ ರೋಡ ಇಲ್ಲಿ ಒಂದು ಇದೇ ಐತಿ ಶೋರೂಮ್, ಮಹೇಂದ್ರ ಶೋರೂಮ್. ಇದು ಇಲ್ಲೇ ಸರ್ವಿಸದ ಮೇನ್ ಸರ್ವಿಸ್ ಇಲ್ಲಿ ಮಾಡ್ತಾರೆ. ಸೊ ಎಲ್ಲ ಡೆಲಿವರಿ ಗಿಲಿವರಿ ಕೊಡೋದಿದ್ರಂದ್ರೆ ಆ ಕಡೆ ಸೈಡ್ ಮುಂದೆ ಶೋರೂಮ್ ಐತಿ, ಮೇನ್ ಊರೊಳಗೆ ಶೋರೂಮ್ ಐತಿ. ಆ ಶೋರೂಮ್ ಒಳಗೆ ಡೆಲಿವರಿ ಕೊಡ್ತಾರೆ ವೆಹಿಕಲ್ಸ್. ಇಲ್ಲೆಲ್ಲ ನೋಡ್ಬೋದು ಹೊಸ ಹೊಸ ಕಾರ್ ಗಾಡಿವು ಶೋರೂಮ್ ಅದಾವು. ಕಿಯಾದ್ದು ಐತಿ, ಕಿಯಾದ್ದು, ಆಮೇಲೆ ಮಹೇಂದ್ರದ್ದು ಮಗ್ಲ ಮಗ್ಲ ಅದಾವು. ಸೊ ಮಹೇಂದ್ರದೊಳಗೆ ಬೆಸ್ಟ್ ಸರ್ವಿಸ್ ಕೊಟ್ಟಾರ. ಸೊ ಆ ಅಣ್ಣ ಹೇಳಿದ ನನಗೆ, ಗುರು ನೋಡು ಇವತ್ತು ಬಂದಿದ್ರೊಳಗೆ, ಇವತ್ತಂತಲ್ಲ ಈ ಒಂದು ಇದ್ರೊಳಗೆ ಬಂದಿದ್ರೊಳಗೆ ನಮ್ಮ ಶೋರೂಮ್ ಒಳಗೆ ಬೆಸ್ಟ್ ಸರ್ವಿಸ್ ಅಂದ್ರೆ ನಿನಗೆ ಆಗಿದೆ. ಯಾಕಪ್ಪ ಅಂದ್ರೆ 40 ನಿಮಿಷ ಒಳಗೆ ಯಾರ್ದು ಆಗಂಗಿಲ್ಲ, ನಿಂದ ಆಗೈತಿ. ಹೆಂಗಪ್ಪ ಅಂತಂದ್ರೆ ಎದಕ್ಕೆ ಆಗೈತೆ ಅಂತಂದ್ರೆ ಹೇಳ್ತೀನಿ ಕೇಳ್ರಲ್ಲ, ಅದನ್ನು 40 ನಿಮಿಷ ಯಾಕೆ ಆಗೈತೆ ಅಂತಂದ್ರೆ, ಇನ್ನೊಂದು ಇವರು ಆಲ್ಮೋಸ್ಟ್ ಎಲ್ಲರೂ ಮನೆಗೆ ಹೋಗೋ ಟೈಮ್ ಇದೆ, ಮನೆಗೆ ಹೋಗೋ ಟೈಮ್ನೇ ನಾ ಬಂದ್ಬಿಟ್ಟಿನಿ. ಸೊ 7 ಮಂದಿ ಇದ್ರು ಅವ್ರು, 7 ಮಂದಿ ಒಳಗೆ 3 ಮಂದಿ 4 ಮಂದಿ ಕಂಟಿನ್ಯೂ ನಿಂತು ಕೇಸಿ ಪಟ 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 ಏನೇನು ತಮ್ಮ ಕೆಲಸ ಎಲ್ಲ ಮುಗಿಸಿದ್ರು. ಸೊ ಗಾಡಿ ಚೆಕಪ್ ಮಾಡಿದ್ರೆ ಎಲ್ಲ ಚೆಕಪ್ ಆಗಿಂದ ಡೆಫೈಲ್ ಹಾಕಿದ್ರೆ, ಡೆಫೈಲ್ ಆಗಿಂದ ಆಯಿಲ್ ಚೇಂಜ್ ಆಗಿಂದ ಆಲ್ಮೋಸ್ಟ್ ಎಲ್ಲ ಮಾಡ್ಯಾರ, ಏನೂ ಉಳಿಸಿಲ್ಲ. ಸೊ ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತಂದ್ರೆ ಎಲ್ಲರಿಗೂ ಆ ನನ್ನ ಗಾಡಿ ಏನ ಮಾಡಿ ಸರ್ವಿಸ್ ಮಾಡಿದವ್ರು ಎಲ್ಲರಿಗೂ thanks. ಇನ್ನೊಂದು ಹೃದಯಪೂರ್ವಕ ಧನ್ಯವಾದಗಳಂತಲೇ ಹೇಳ್ಬೋದು. ಇನ್ನೊಂದು ಟನಲ್ ಬರ್ತದೆ, Hosapete Tunnel ಹೆಂಗೈತಪ್ಪ ಅಂತಂದು ಅದನ್ನು ತೋರಿಸ್ತೀನಿ ನಿಮ್ಗೆ. ನಡ್ರಿ ಹೋಗೋಣ ನಡ್ರಿ. ಸೊ ನೋಡ್ರಿ, ಈಗ ನಾ ಟನಲ್ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಟನಲ್ ನೀವು ನೋಡ್ಬೋದ. ಸೊ ಒಂದ ನಿಮಿಷ ತಾಡ್ರಿ, ನಿಮ್ಗೆ ಟನಲ್ ತೋರಿಸೇ ಬಿಡ್ತೀನಿ. ಸೊ ಈಗ ಸೂರ್ಯ ಮುಳುಗುವಂಥ ಸಮಯನೂ ಆಗ್ಬಿಟ್ಟೈತಿ. ಸೊ ಅದ ಟೈಮಿಗೆ ನಾನು ತೋರಿಸ್ಬೇಕನ್ನೋದಾಗ ಮತ್ತೆ ಮುಳುಗಿ ಬಿಡುತ್ತಾ. ಸೊ ಟನಲನ್ನು ನೋಡ್ಬೋದು ನೀವು. ಈಗ ಗಾಡಿ ಸೈಡ್ ಹಾಕಿ ತೋರಿಸ್ಬಿಡ್ತೀನಿ ನಿಮ್ಗೆ ಮತ್ತೆ ಯಾಕೆ. ಸೊ ನಮ್ಮ ಉತ್ತರ ಕರ್ನಾಟಕದೊಳಗ ಇದು ಒಂದ್ ಸೈಡ್ ಇದು ಒಂದೇ ಇರೋದು ಅನ್ಸುತ್ತೆ ನನ್ನ ಪ್ರಕಾರ. ಸೊ ಮತ್ತೆ ಎಲ್ಲಾರ ಈ ತರ ಟನಲ್ ಇತ್ತಪ್ಪ ಅಂತಂದ್ರ ನನಗೆ ಕಮೆಂಟ್ದೊಳಗೆ ತಿಳಿಸ್ರಿ. ಸೊ ನೋಡ್ರಿ, ಇಲ್ಲೇ ಟನಲ್ ನಿಮ್ಗೆ ಇಲ್ಲೇ ಸಿಕ್ಕಾಪಟ್ಟೆ ಹತ್ತಿರದಿಂದ ಅಂದ್ರ ಮಸ್ತ್ ವ್ಯೂ ಬರ್ತದೆ ನೋಡ್ರಿ. ನೋಡ್ರಿ ಟನಲ್ ನಿಮ್ಗೆ ಕಾಣ್ತಿರ್ಬೋದ. ಸೊ ಈ ಟನಲ್ ಏನೈತಲ್ಲ ಭಾಳ ಪರಿಶ್ರಮದಿಂದ ಕಟ್ಟಡ ಮಾಡ್ಯಾರ ಅಂತ. ಸೊ ಈ ಎರಡು ಟನಲ್ ನಮ್ಗೆ ಬೆಂಗ್ಳೂರಿಗೆ ಹೋಗೋ ಹೊತ್ನ್ಯಾಗ ಅಲ್ಲಿ ಟಚ್ ಆಗ್ಲೇಬೇಕವು, ಟಚ್ ಆಕ್ಕವು. ಸೊ ಇವ್ ನೋಡ್ರಿ, 3 ಲೈನ್ ಹೋಗೋದು, 3 ಲೈನ್ ಬರೋದೈತಿ. ಸೊ ಮಸ್ತ್ ಕಾಣಕಂತೈತಿ, ನೀವು ನೋಡ್ಬಿಡ್ರಿ. ಸೊ ನೋಡ್ರಿ, ನಿಮ್ಗೆ ಟನಲ್ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಟನಲ್ ತೋರ್ಸಾಕ್ ನೋಡ್ರಿ, ಇಲ್ಲಿ ಐತಿ ನೋಡ್ರಿ ಟನಲ್. ಇದೇ ಟನಲ್ ನಾನು ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಎರಡು ಇವು ಗುಡ್ಡರಿ ಇದು ಪೂರಾ. ಈ ಗುಡ್ಡದ ನಡಬರ್ಕ ಕೊರದ ಕೇಸಿ ಸುರಂಗ ಮಾಡಿ, ಸೊ ಇಲ್ಲೆಲ್ಲಿ ಈ ಥರ ಹೋಗಕ್ಕೆ ರೋಡ್ ಇರ್ಲಾರ್ದ ಸಂಬಂಧ ಸೊ ಕೊರದ ಕೇಸಿ ಟನಲ್ ಮಾಡ್ಯಾರ, ಸುರಂಗ ಮಾಡ್ಯಾರ. ಸೊ ಇದ್ರೊಳಗೆ 3 ಗಾಡಿ ಹೋಗ್ತಾವು, 3 ಗಾಡಿ ಬರ್ತಾವೆ, ನಿಮ್ಗೆ ಕಾಣ್ತಿರ್ಬೋದು ಇಲ್ಲೇ. ಸೊ ಮಸ್ತ್ ವ್ಯೂನು ಐತಿ, ಇಲ್ಲಿದ್ದ ನಾವು ನೋಡ್ಬೋದ. ನೋಡ್ರಲ್ಲಾಗ ಪೂರಾ ಈ ಕಡೆ Hosapete ಐತಿ, ಈ ಕಡೆ ಸೈಡ್ Hosapete. ಸೊ Hosapete ಮುಖಾಂತರ ನಾವು ಆದ ಈ ಕಡೆ ಬೆಂಗಳೂರಿಗೆ ಹೋಗೋ ರೂಟ್ ಇದೆ. ಸೊ ಈ ರೂಟ್ ಒಳಗೆ ಇದು ಬರುತ್ತೆ, ಸುರಂಗ ಬರುತ್ತೆ. ಸೊ ನೀವೇನಾರ ಈ ಸುರಂಗ ನೋಡಿದ್ರ ಅಂತಂದ್ರೆ ಕಮೆಂಟ್ ಮಾಡಿರಿ ಹೆಂಗೈತೆ ಅನ್ನೋದು. ಸೊ ಇನ್ನೊಂದು ನಿಮ್ಗೆ ಈಗ ಮುಂದೆ ಇದು ತೋರಿಸ್ಬೇಕಂತ ಮಾಡೀನಿ ನಾ ನಿಮ್ಗೆ, ಏನಪ್ಪ ಅಣೆಕಟ್ಟ TB dam ಒಂದು ತೋರಿಸ್ಬೇಕಂತ ಮಾಡೀನಿ. ಸೊ ಆದ್ರಪ್ಪ ಅಂತ ತೋರಿಸ್ತೀನಿ ಬರ್ರಿ. ಈಗ ಕತ್ಲಾತಪ್ಪ ಅಂದ್ರೆ ಅದನ್ನು ಕಾಣಂಗಿಲ್ಲ. ಸೊ ಈ ಟನಲ್ ಹೆಂಗೈತೆ ಅನ್ನೋದು ಕಮೆಂಟ್ ಮಾಡಿರಿ. ಸೊ ನೋಡೋಣ ಬರ್ರಿ, ಈಗ ಮತ್ತೆ ಮುಂದೆ ತೋರಿಸ್ತೀನಿ. ಈಗ TB ಡ್ಯಾಮಿಂದ ಎಂಟ್ರಿ ಐತಿ ನಿಮಗೆ, ಇಲ್ಲಿ ಎಂಟ್ರಿ ಕಾಣ್ಬೋದು ಇಲ್ಲಿ. ಈಗ ಇದು ಎಂಟ್ರಿ ಐತಿ. ಸೊ TB ಡ್ಯಾಮಿನ ಮ್ಯಾಗ ನಿಂತು ತೋರ್ಸಕ ಏನೂ ಅಷ್ಟು ಸರಿ ಕಾಣಂಗಿಲ್ಲ. ಸೊ ನೋಡ್ರಿ, ಗಾಡಿನೂ ಮಾತ್ರ ಸಿಕ್ಕಾಪಟ್ಟೆ ಟೂರಿಸ್ಟು ಎಲ್ಲವೂ ಬಂದ್ಬಿಟ್ಟಾವ. ಸೊ ಇದು ಮ್ಯಾಗ ನಿಂತ ತೋರಿಸಿದ್ರೆ ನಿಮ್ಗೆ ಅಷ್ಟೊಂದು ಸರಿ ಕಾಣಲ್ಲ. ಸೊ ನಾನು ನಿಮ್ಗೆ ಸ್ವಲ್ಪ ದೂರ ನಿಂತ ಎಲ್ಲವೂ ತೋರಿಸ್ತೀನಿ ನಿಮಗೆ. ನೋಡ್ರಿ, ಇಲ್ಲಾಗ ಲೈಟ್ ಹೌಸನ್ನು ಕಾಣ್ತಿರ್ಬೋದು ನಮಗೆ, ಇನ್ನೂ ಲೈಟ್ ಹಾಕಿಲ್ಲ ಅವ್ರು.
ಸೊ ನೋಡ್ರಿ, ಫೈನಲ್ ಆಗಿ ನಾನು ನಿಮ್ಗೆ TB dam ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ನೋಡ್ರಿ, ಈಗ ಫೈನಲ್ ಆಗಿ ಇಲ್ಲಿ ಬಂದೀವಿ TB dam ಕಡೆ. ನಿಮ್ಗೆ ಅಲ್ಲಿ ಮುಂದೆ ನಿಂತು ತೋರಿಸಿದ್ರಪ್ಪ ಅಂತಂದ್ರೆ ಏನೂ ನಿಮ್ಗೆ ಅಷ್ಟೊಂದು ಸರಿ ಕಾಣಲ್ಲ. ಸೊ ನಿಮ್ಗೆ ಆದ್ರೆ ಇಲ್ಲಿ ಒಂದು ಸ್ವಲ್ಪ ಕಾಣ್ತಿರ್ಬೋದು, ಒಂದ ಒಂದು ಬಿಟ್ಟಾರ ಅವ್ರು, ನೀರು ಬಿಟ್ಟಾರ. ಸೊ ಅದು ಒಂದು ನೀರು ಬರಾಕುಂತಾವು. ಸೊ TB dam ದೂರ ನಿಂತು ನೋಡಿದ್ರೆ, ತುಂಗಭದ್ರಾ ಜಲಾಶಯ ದೂರ ನಿಂತು ನೋಡಿದ್ರೆ ಚಲೋ ಕಾಣೋದು. ಸೊ ಯಾವ್ದ್ರೊಳಗೆ ನೀರು ಬಿಟ್ಟಿಲ್ಲ. ಆಗ ನೋಡ್ರಿ, ಎಲ್ಲ ಹೋಳು ಹೋಳು ಹಂಗೈತಿ. ಸೊ ನಡಿತೈತಿ. ಇಷ್ಟ ಅಂಕರ ತೋರ್ಸಕ್ಕೆ ಪ್ರಯತ್ನ ಪಟ್ಟೀನಿ. ಸೊ ಒಳಗೆ ಅಂಕರ ಹೋಗೋದಾಗಲ್ಲ, ಯಾಕಂದ್ರೆ ಟೈಮು ಇಲ್ಲ ನನಗೆ. ಒಳ್ಳೆ ನಾನು ಮತ್ತು ಒಳ್ಳೆ ಊರಿಗೆ ಹೋಗ್ಬೇಕನ್ನೋದ್ರ ಸಂಬಂಧ ನಾನು ಇಷ್ಟ ತೋರ್ಸೀನಿ. ಸೊ ಈಗ ಮುಂದೆ ನನಗಂಕರು ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ದು ಬಿಟ್ಟೈತಿ. ಸೊ ಊಟ ಗೀಟ ಮಾಡ್ಕೊಂಡು ಸೀದಾ ನಮ್ಮ ಊರ ಕಡೆ ಮೆಟ್ ಬಿಡುನು. ಈಗ ಊಟ ಗೀಟ ಮಾಡ್ಕೊಂಡು ಆಮೇಲೆ ನಿಮ್ಗೆ ಮತ್ತೇನು ತೋರ್ಸೋಕ್ಕಿಲ್ಲ. ಸೊ I hope ಎಲ್ಲ ತೋರ್ಸೀನಿ ಅಂತ ಅನ್ಕೊಂಡಿನಿ. ಸೊ ನನ್ನ ಗಾಡಿ ಸರ್ವಿಸ್ನು ಎಕ್ದಮ್ ಚೊಕ್ಕ ಮಾಡ್ಯಾರ. ಈಗ ಊಟ ಮಾಡೋನು, ಊಟ ಮಾಡ್ಕೇಸಿ ಊರಿಗೆ ಉಣ್ಣಾಡ್ರಿ.
ನಾನು ಅಂಕ್ರ ಈಗ ಅಲ್ಲಿ ಹೋಗಿ ಊಟ ಮಾಡ್ತೀನಿ. ಸೊ ನಮ್ಮ ಗಾಡಿಗೂ ಊಟ ಮಾಡಿಸ್ಬೇಕಲ್ಲ, ಸೊ ಅದ್ರ ಸಲುವಾಗಿ ಸ್ವಲ್ಪ ಜ್ಯೂಸ್ ಗೀಸ್ ಕುಡಿಸಿ ಆರಾಮ್ ಕರ್ಕೊಂಡು ಹೋಗೋಣ ಅಂತಂದು ಬಂದೀನಿ ಇಲ್ಲಿ. ಸೊ ನೋಡ್ರಿ, ಈ ಜಿಯೋದೊಳಗೆ ಚಲೋ ಬರುತ್ತೆ ಡೀಸೆಲ್, ಆದ್ರೆ ಎಲ್ಲ ಕಡೆ ಇರಂಗಿಲ್ಲ ಇದು. ಓನ್ಲಿ ಬರೀ NHಗೆ ಅಷ್ಟೇ ಇರುತ್ತೆ. ಸೊ ನೀವು ಏನಾರು ಹಾಕ್ಸೋದಿತ್ತಂದ್ರೆ ಜಿಯೋ ಬಂಕ್ದಾಗ ಹಾಕಿಸ್ರೆ ಚಲೋ ಬೀಳುತ್ತೆ ಡೀಸೆಲ್ ಅಂತ ಹೇಳ್ತಾ ಊಟ ಮಾಡಕ್ಕೆ ಹೋಗೋಣ ನೋಡ್ರಿ ಈಗ.
ಸೊ ನೋಡ್ರಿ, ನಡಬರ್ಕ ಊಟ ಮಾಡಿದೆ. ಊಟ ಮಾಡ್ಕೇಸಿ ವಿಡಿಯೋ ಮಾಡ್ಬೇಕಂದ್ರೆ ಮೊಬೈಲ್ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು. ಸೊ ಅದ್ರ ಸಂಬಂಧ ಹಂಗೆ ಬಂದೆ. ಸೊ ನೋಡ್ರಿ, ಫೈನಲ್ ಆಗಿ ಇವಾಗ ನಾನು ಮನೆಗೆ ಬಂದು ಮುಟ್ಟೀನಿ. ಸೊ ನೋಡ್ಬೋದು ನೀವು ನಮ್ಮ ಮನೆದು. ಸೊ ನಾ ಇವಾಗ ಫೈನಲ್ ಆಗಿ ಬಂದು ಮನೆಗೆ ಬಂದು ಮುಟ್ಟೀನಿ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಸೊ ಏನಾದರೂ ನಿಮಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ಕಿತ್ತಪ್ಪ ಅಂತಂದ್ರೆ, ಸೊ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಬ್ಲಾಗ್ ಎಂಡ್ ಮಾಡತ್ತೀನಿ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ.